ಆಕಾಶವಾಣಿ ಭದ್ರಾವತಿ. ಚಿತ್ರಗೀತೆಗಳನ್ನಾಧರಿಸಿದ ವಿಶೇಷ ಕಾರ್ಯಕ್ರಮ ಚಿತ್ರತರಂಗ.
ವ್ಯಕ್ತಿಯ ಜೀವನ ಚರಿತ್ರೆಯೊಂದಿಗೆ ಇಂದಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ನರಸಿಂಹರಾಜಪುರದ ಭಾಗ್ಯ ನಂಜುಂಡಸ್ವಾಮಿ. ಬಂಧುಗಳೇ, ಜೀವನದಲ್ಲಿ ಏನಾದರೂ ಸಾಧನೆಯನ್ನ ಮಾಡಬೇಕು ಎಂದು ಕನಸು ಕಾಣುತ್ತಿರುವ ಪ್ರತಿಯೊಬ್ಬ ಕನಸುಗಾರರಿಗೂ ಇವರೇ ಆದರ್ಶ. ಹುಟ್ಟು ಆಕಸ್ಮಿಕವಾದರೂ ಸಾವು ನಿಶ್ಚಿತ ಅಂತ ಹೇಳ್ತಾರಲ್ವಾ, ಆದ್ರೆ ಕೆಲವು ವ್ಯಕ್ತಿಗಳು ಸಾವಿನಲ್ಲೂ ಅಮರವಾಗಿ ಉಳಿದು ಬಿಡ್ತಾರೆ. ಅಂತಹ ಮಹಾನ್ ಕಲಾವಿದರಲ್ಲಿ ಒಬ್ಬರಾಗಿರುವ ಇವರು ನಟ, ನಿರ್ದೇಶಕ, ನಿರ್ಮಾಪಕ, ಚಿತ್ರಕಥೆಗಾರ, ನಿರೂಪಕ, ಸಿನಿಮಾಂತ್ರಿಕ, ಸೂಪರ್ ಸ್ಟಾರ್, ಕರಾಟೆ ಕಿಂಗ್.
ಸ್ವಾಭಿಮಾನವಾಗಿ ಕಾರ್ಯಕ್ರಮಗಳನ್ನು.
ಹಾ, ಯಾರು ಅಂತ ಗೊತ್ತಾಯ್ತಲ್ವಾ? ಹೌದು, ನಿಮ್ಮ ಊಹೆ ಸರಿಯಾಗಿದೆ. ಅವರೇ ಶಂಕರ್ ನಾಗ್ರವರು, ಅಲಿಯಾಸ್ ಶಂಕರ್ ನಾಗರಕಟ್ಟೆ. ಶಂಕರ್ ನಾಗ್ ಕನ್ನಡ ಚಿತ್ರರಂಗದ ದಂತಕಥೆ ಎಂದರೆ ತಪ್ಪಾಗೋದೇ ಇಲ್ಲ.